ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೊಲೆಗಳ ಸಂಸ್ಕೃತಿ ಹೆಚ್ಚಾಗಿದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಇಪ್ಪತ್ತೊಂಬತ್ತು ಕೊಲೆಗಳಾಗಿವೆ. ಚಿಂತಾಮಣಿಗೆ ಭೇಟಿ ನೀಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಸದ ಎಸ್ ಮುನಿಸ್ವಾಮಿ, ಚಿಂತಾಮಣಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕತ್ತಿ ಮತ್ತು ಮಚ್ಚಿನ ಸಂಸ್ಕೃತಿ ಹೆಚ್ಚಾಗಿದೆ. ಕಳೆದ ನಾಲ್ಕು ತಿಂಗಳುಗಳಿಂದ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಇಪ್ಪತ್ತೊಂಬತ್ತು ಕೊಲೆಗಳಾಗಿದೆ. ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡಿದ್ದ ಗ್ಯಾರಂಟಿಗಳು ಹಾಗೂ ಭರವಸೆಗಳು ವಿಫಲವಾಗಿದೆ ಎಂದು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಸ್ ಮುನಿಸ್ವಾಮಿರವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ವಿಜಯದಶಮಿ ಪ್ರಯುಕ್ತ ಚಿಂತಾಮಣಿ ನಗರದ ಕನಂಪಲ್ಲಿ ಓಟಿಕೆರೆ ನವರಾತ್ರಿ ಪ್ರಯುಕ್ತ ಒಂಬತ್ತನೇ ದಿನವಾದ ದುರ್ಗಾದೇವಿಯ ಪೂಜೆ ಮತ್ತು ಗಣೇಶನ ದರ್ಶನವನ್ನು ಪಡೆದ ನಂತರ ಮಾತನಾಡಿದ ಅವರು, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆ ಮಳೆ ಬೆಳೆ ಕಾಲಕ್ಕೆ ಜನಜಾನುವಾರುಗಳಿಗೆ ಮೇವು ನೀರು ಸಿಗಲೆಂದು ವಿಶೇಷ ಪೂಜೆ ಸಲ್ಲಿಸಿದ್ದೇನೆ ಎಂದು ಹೇಳಿದ ಅವರು, ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾಗ ಇಂತಹ ಅಹಿತಕರ ಘಟನೆಗಳು ನಡೆದಿಲ್ಲ. ರಾಜ್ಯಾದ್ಯಂತ ಕ್ರಿಕೆಟ್ ಬೆಟ್ಟಿಂಗ್, ಮಟ್ಕಾ, ಗಾಂಜಾ ಇವೆಲ್ಲವೂ ಹೆಚ್ಚಾಗಿ ನಡೆಯುತ್ತಿದೆ. ಯುವಕರು ಇಂತಹ ದುಶ್ಚಟಗಳಿಗೆ ಬಲಿಯಾಗಿ ಒಳ್ಳೆಯ ವಾತಾವರಣವನ್ನು ಕೆಡಿಸುತ್ತಿದ್ದಾರೆ. ಈ ಕೂಡಲೇ ಸರ್ಕಾರ ಇದಕ್ಕೆ ಬ್ರೇಕ್ ಹಾಕಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷರಾದ ಶಿವಾರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಕುರುಟಲ್ಲಿ ಮಂಜು, ಸತ್ಯನಾರಾಯಣ, ಮಹೇಶ್, ದೇವರಾಜ್, ಶ್ರೀನಿವಾಸ ರೆಡ್ಡಿ, ನಾ ಶಂಕರ್ ಮುಖಂಡರು ಮತ್ತು ಎಲ್ಲಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮುಂದೆ ನಿಂತ್ಕಪ್ಪ. ಇರೋ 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 ಒಂದ್ ನಿಮಿಷ ಮುಂದೆ ನೋಡೋಣ. ಈಗ ಈ- ಈ ಮುಂದೆ ಇರೋ ಲೈನ್ ಚೇಂಜ್ ಮಾಡ್ರಿ ಹೇಳ್ತೀನಿ. ಬಂದ್ರ ಎಂಟು ದಿನಗಳಿಂದ ನಮ್ಮ ಚಿಂತಾಮಣಿಯಲ್ಲಿ ವಿಜೃಂಭಣೆಯಾಗಿ ವಿಜಯದಶಮಿ ದಸರಾ ಪ್ರಯುಕ್ತವಾಗಿ ಸಮೃದ್ಧಿ ಗಣೇಶ ಉತ್ಸವ ಏನು ಮಿತ್ರ ಮಂಡಳಿಯಿಂದ ಈ ಗಣೇಶೋತ್ಸವ ಮತ್ತು ದುರ್ಗಾ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಇದನ್ನೆಲ್ಲ ನೋಡಿದಾಗ ಪ್ರಕೃತಿಯ ಮಧ್ಯೆ, ಈ ಬೆಟ್ಟ ಗುಟ್ಟಗಳ ಮಧ್ಯೆ ಸುಮಾರು ವರ್ಷಗಳಿಂದ ನಮ್ಮ ಮಹೇಶ್ ಅಣ್ಣವರು, ಅವರೆಲ್ಲ ಮಿತ್ರ ಮಂಡಳಿ, ನಮ್ಮ ಬಿ ಜೆ ಪಿ ಮುಖಂಡರು ಮತ್ತು ಸಮಾಜ ಸೇವಕರಾದಂಥ ಗೋಪಿ ಅಣ್ಣವರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು ಶಿವಾರೆಡ್ಡಿ ಅವರು ಇರ್ಬೋದು, ಮಂಜೂರು ಇರ್ಬೋದು, ಶಿವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಈ ವಿಜಯದಶಮಿ ದಿವಸ ಇದು ಏನು ನಡೀತಾ ಇದೆ, ನಾಳೆ ಗಣೇಶ ಮತ್ತೆ ದುರ್ಗೆ ದುರ್ಗೆ ಮತ್ತು ನಮ್ಮ ವಿಸರ್ಜನೆ ಕಾರ್ಯಕ್ರಮ ಇದೆ. ಇಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಹಿಂದುತ್ವ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ದೇಶ ಅಂತ ಬಂದಾಗ ಬಂದಾಗ ಸನಾತನ ಧರ್ಮ ಅಂತ ಬಂದಾಗ ಯಾರು ಕರೆಯದೆ ಮನೆ ಕುಟುಂಬದವ್ರ ಸಮೇತ ಜಾತ್ರೆಗೆ ಬಂದಂಗೆ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಈ ದೇಶಕ್ಕೆ ಮತ್ತೆ ನಾಡಿನ ದೇಶದ ಜನತೆಗೆ ಒಳ್ಳೇದಾಗ್ಲಿ ಅಂತೇಳಿ ಮತ್ತು ಇದನ್ನ ಆಯೋಜನೆ ಮಾಡಿದಂಥ ಮಹೇಶ್ ಅಣ್ಣ ಮತ್ತೆ ಟೀಮು ಮತ್ತೆ ಗೋಪಿ ಅಣ್ಣ ಮತ್ತೆ ಎಲ್ಲ ಮುಖಂಡರುಗಳಿಗೂ ಒಳ್ಳೇದ್ ಮಾಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಏನ್ ಹೇಳ್ತಾ ಇದ್ರೆ ಅದಕ್ಕೆ ನಮ್ಮಲ್ಲಿ ಆನಂದ್ ಅವರು ಬಂದಿದ್ದಾರೆ, ನಮ್ಮ ಸಿಕಲ್ಲು ರಾಮಚಂದ್ರಣ್ಣವರು ಸಹೋದರರು, ನಮ್ಮ ಗೋಪಿ ಅಣ್ಣ ಎಲ್ಲರೂ ಬಂದಿದ್ದಾರೆ, ನಮ್ಮ ರೋಣೂರು ಚಂದ್ರ ಅವರು ಬಂದಿದ್ದಾರೆ. ಇದಕ್ಕೆ ಸಹಕರಿಸಿದಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಜನತೆಗೆ ದುರ್ಗಾ ವಿಜಯದಶಮಿಯ ಶುಭಾಶಯಗಳು. ಆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲಾರ್ಗು ದೇಶದ ಬಗ್ಗೆ ಮತ್ತೆ ಧರ್ಮದ ಬಗ್ಗೆ ಒಳ್ಳೆ ಅಭಿಮಾನ ಬರ್ಲಿ. ಈ ದೇಶದಲ್ಲಿದ್ದು ಯಾರು ದೇಶದ್ರೋಹಿಗಳಾಗಿರ್ಬಾರ್ದು, ಈ ದೇಶದ ಪರವಾಗಿರ್ಬೇಕು. ಈ ನೆಲ ಜಲ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟು, ನಾವು ಭಾರತ ಮಾತೆಯ ಮಕ್ಕಳು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲಾರು ಒಟ್ಟಿಗೆ ಸಾಗ್ಬೇಕು ಅಂತ ಹೇಳಿ ಆ ದುರ್ಗಾದೇವಿ, ಗಣೇಶ, ನಮ್ಮ ಎಲ್ಲ ಮುಕ್ಕೋಟಿ ದೇವರುಗಳು ಇವರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ. ಈಚೆಗೆ ಏನು ಕಳೆದ ಮೂರುವರೆ ನಾಲ್ಕು ತಿಂಗಳಿಂದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಕೊಲೆ ಯತ್ನ ಮತ್ತೆ ಕೊಲೆಗಳು ಸುಮಾರು ಕನಿಷ್ಠ ಪಕ್ಷ ಅಂದ್ರೆ ಒಂದು ಇಪ್ಪತ್ತೊಂಬತ್ತು ಕೊಲೆಗಳಾಗಿದೆ. ಇದನ್ನ ನೋಡ್ತಾ ಇದ್ರೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಜನಗಳಿಗೆ ಕೊಟ್ಟಿರ್ತಕ್ಕಂಥ ಏನು ಭರವಸೆಗಳು, ಗ್ಯಾರಂಟಿಗಳಿತ್ತು ಅದರಲ್ಲಿ ವಿಫಲ ಆಗಿದೆ. ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲೂ ವಿಫಲವಾಗಿದೆ. ಬಿಜೆಪಿ ಸರ್ಕಾರದಲ್ಲಿ ಯಾವುದೇ ಒಂದು ಈ ರೀತಿ ಅಹಿತ ಘಟನೆಗಳು ನಡೀತಾ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ಗಾಂಜಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಇವೆಲ್ಲ ಮಟ್ಕಾಗಳಿರ್ಬೋದು, ಇವೆಲ್ಲ ಹೆಚ್ಚಿಗೆ ನಡೀತಾ ಇದೆ. ಅದು ಕೋಲಾರ ಇರ್ಬೋದು, ಅದು ಚಿಕ್ಕಬಳ್ಳಾಪುರ ಇರ್ಬೋದು. ಈ ಭಾಗದಲ್ಲಿ ಹೆಚ್ಚಿಗೆ ನಡೀತಾ ಇರೋದ್ರಿಂದ ಈ ಯುವಕರು ಯಾರು ಹೇಳಿದ ಮಾತನ್ನು ಕೇಳ್ತಾ ಇಲ್ಲ. ಹಂಗಾಗಿ ಹದಿನಾರು ವರ್ಷ ಹದಿನೇಳು ವರ್ಷ ಯುವಕರೆಲ್ಲ ಇವತ್ತು ಈ ದೇಶದ ಮುಂದಿನ ಉತ್ತಮ ಪ್ರಜೆಗಳಾಗಬೇಕಾಗಿರ್ತಕ್ಕಂಥವರೆಲ್ಲ ಈ ದುಶ್ಚಟಗಳಿಗೆ ಬಲಿಯಾಗಿ ಅವರ ಪ್ರಾಣಗಳನ್ನ ಕಳ್ಕೊಂಡು ಬೇರೆ ಬೇರೆ ದಾರಿಗಳಲ್ಲಿ, ತಪ್ಪು ದಾರಿಗಳಿಗೆ ಹೋಗ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಸಂಪೂರ್ಣವಾಗಿ ಮತ್ತೆ ಇಲಾಖೆನೂ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಿನ್ನೆ ನಡೆದಂಥ ಏನು ನಮ್ಮ ಕೌನ್ಸಿಲರ್ ಸೀನಣ್ಣವ್ರ ಕೊಲೆ ಇರ್ಬೋದು, ಮಾಲೂರಲ್ಲಿ ನಡೆದಂಥ ಕೊಲೆ ಇರ್ಬೋದು, ಈ ಭಾಗದಲ್ಲೆಲ್ಲ ನಡೀತಾ ಇರ್ತಕ್ಕಂಥ ಕೊಲೆಗಳ ಹಿಂದೆ ಸಣ್ಣ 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 ಕಾರಣಗಳಿಗೋಸ್ಕರ ಕೊಲೆ ಮಾಡೋ ಕಾನೂನು ಅಂದ್ರೆ ಭಯ ಅನ್ನೋದು ಹೋಗ್ಬಿಟ್ಟಿದೆ ಜನಕ್ಕೆ. ಹಂಗಿರೋದ್ರಿಂದ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ, ಪೊಲೀಸ್ ಇಲಾಖೆ ಮೇಲೆ ಒಳ್ಳೆ ಅಭಿಮಾನ ಇದೆ, ಒಳ್ಳೆ ವಿಶ್ವಾಸ ಇದೆ. ಇದನ್ನ ಸರಿದಾರಿಗೆ ತರಿತಾರ ತರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ನಿನ್ನೆ ಗೃಹ ಸಚಿವರಿಗೂ ನಾವು ಒಂದು ಕಿವಿ ಮಾತನ್ನ ಹೇಳಿದಿರಿ, ಈ ರೀತಿ ನಡೀತಾ ಇದೆ, ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಇಲಾಖೆ ಕೆಲವೊಬ್ರು ಯಾರೋ ಕೆಲವರು ಮಾಡೋ ತಪ್ಪು ಮಾಡೋದ್ರಿಂದ ಎಲ್ಲ ಉತ್ತಮವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ ಇಲಾ ಅಧಿಕಾರಿಗಳ ಮೇಲೇನು ಒಂದು ತಪ್ಪು ಅಭಿಪ್ರಾಯ ಜನಗಳಿಗೆ ಬರುತ್ತೆ. ಜನಗಳಿಗೆ ಇಲಾಖೆ ಮೇಲೆ ಮತ್ತೆ ಸರ್ಕಾರದ ಮೇಲೆ, ಸರ್ಕಾರದ ಮೇಲೆ ಅಂತೂ ಒಳ್ಳೆ ಅಭಿಪ್ರಾಯ ಇಲ್ಲ, ಇಲಾಖೆ ಮೇಲೆ ಒಳ್ಳೆ ಅಭಿಪ್ರಾಯ ಬರ್ಬೇಕಂದ್ರೆ ಈ ತರ ಯಾರ್ಯಾರು ಈ ತಪ್ಪು ದಾರಿಗಳಲ್ಲಿ ದುಶ್ಚಟನ ಯುವಕರನ್ನ ಬಲಿ ಮಾಡ್ತಾರೆ, ಇಂಥವ್ರನ್ನ ಸದೆ ಬಡ್ದಾಗ ಮಾತ್ರ ಈ ಸಮಾಜಕ್ಕೆ ಒಳ್ಳೆ ಸತ್ಪ್ರಜೆಗಳನ್ನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸಮಾಜದಲ್ಲಿರ್ತಕ್ಕಂಥ ನಾವು ಮತ್ತೆ ಪೊಲೀಸ್ ಇಲಾಖೆ ಎಲ್ಲ ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡಿದಾಗ ನಾವು ಈ ಸಮಾಜನ ಒಳ್ಳೆ ದಾರಿಗೆ ತರ್ಬೋದು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಈ ತರ ಅನಾಹುತಗಳಾಗದೇ ಇರ್ತಕ್ಕಂಥ ರೀತಿಯಲ್ಲಿ ಇದನ್ನ ತಡಿಬೇಕು. ಆ ನಿಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾದಂಥ ಸಪೋರ್ಟ್ ಬೇಕಂದ್ರೂ ನಾವೆಲ್ಲ ಈ ದೇಶದ ಪ್ರಜೆಗಳು ನಾವು ನಿಮ್ಮೊಟ್ಟಿಗೆ ಇರ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೇಳಿದ್ದೀನಿ ಎಸ್ ಪಿ ಅವ್ರಿಗೂ, ಅವ್ರನ್ನ ಆದಷ್ಟು ಬೇಗ ನಾವು ಅರೆಸ್ಟ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೂ ಒಂದು ಗಡುವು ಅನ್ನೋದು ಇರುತ್ತೆ, ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಮಾಡಿದ್ದಾದ್ಮೇಲೆ, ಅದು ಕಟ್ಟೆ ಹೊಡೆದಿದ್ದಾದ್ಮೇಲೆ ಅದನ್ನ ಯಾರನ್ನು ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆ ಸ್ಥಿತಿಗೆ ತಗೊಂಡೋಗೋದು ಬೇಡ ಅಂತ ಹೇಳ್ಬಿಟ್ಟು ಹೇಳಿ ನಾನು ಇಲಾಖೆಗೆ ಹೇಳಕ್ ಇಷ್ಟಪಡ್ತೀನಿ.